ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಫ್ರಂಟ್ ಪಾರ್ಟ್ ಅನ್ನ, ಲೈನಿಂಗ್ ಬ್ಲೌಸ್ ಫ್ರಂಟ್ ಪಾರ್ಟ್ ಅನ್ನ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ದಯವಿಟ್ಟು ಎಂಡ್ವರೆಗೂ ನೋಡಿ. ಹಾಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು Subscribe ಮಾಡಿ. ಸ್ನೇಹಿತರೆ, ಮೊದಲಿಗೆ ನೋಡಿ, ನಾವು ಲೈನಿಂಗ್ ಹಾಗೆ ಮೇನ್ ಫ್ಯಾಬ್ರಿಕ್ಗೆ ನಾವು ಎರಡೂ ಕಡೆಗೂ ಮಾರ್ಕ್ ಹಾಕೋಬೇಕು. ನೀವು ತುಂಬಾ ಜನ ಕೇಳ್ತಾ ಇದ್ರು ರೈಟ್ ಲೆಫ್ಟ್ ಎಕ್ಸ್ಚೇಂಜ್ ಆಗ್ಬಿಡುತ್ತೆ ಅಂತ ಹೇಳಿ. ನೋಡಿ, ಈ ತರ ನಾವು ಎರಡಕ್ಕೂ ಮಾರ್ಕ್ ಹಾಕಬೇಕು ಕಂಪಲ್ಸರಿ. ನೋಡಿ, ಮೇನ್ ಫ್ಯಾಬ್ರಿಕ್ ಕೂಡ ನೀವು ಒಂದ್ಸರಿ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಾವು ಇಟ್ಕೋಬೇಕು. ನೋಡಿ, ನೀವು ಪೈಪಿಂಗ್ ಅನ್ನ ಮಾಡ್ತೀನಿ ಅಂದ್ರೆ ಅದನ್ನ ಒಳ ಲೈನಿಂಗ್ ಅನ್ನ ಒಳಗಡೆ ಇಟ್ಟು ನಾವು ಅಟ್ಯಾಚ್ ಮಾಡ್ಕೋಬೇಕು. ಪೈಪಿಂಗ್ ಮಾಡಲ್ಲ, ಹಂಗೆ ಫೋಲ್ಡಿಂಗ್ ಮಾಡ್ತೀವಿ ಅಂದ್ರೆ ಮೇಲ್ಭಾಗಕ್ಕೆ ಇಟ್ಟು ನಾವು ಲೈನಿಂಗ್ ಅನ್ನ ಅಟ್ಯಾಚ್ ಮಾಡ್ಬೇಕು. ನೋಡಿ, ನಾನು ಇದಕ್ಕೆ ಪೈಪಿಂಗ್ ಮಾಡಲ್ಲ, ಹಂಗಾಗಿ ಹಿಂಗೆ ಡೈರೆಕ್ಟ್ ಆಗಿ ಸ್ಟಿಚ್ ಮಾಡ್ತಾ ಇದ್ದೀನಿ. ನೋಡಿ, ಡೈರೆಕ್ಟ್ ಆಗಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕಾದ್ರೆ ನೀವು ಕ್ಯಾನ್ವಾಸ್ ಕೂಡ ಯೂಸ್ ಮಾಡ್ಬೋದು, ನಿಮ್ಗೆ ನೀಟಾಗಿ ಫಿನಿಶಿಂಗ್ ಬರುತ್ತೆ ರೌಂಡು. ನಾನು ಇದನ್ನ ಸ್ವಲ್ಪ ಬಟ್ಟೆನೇ ದಪ್ಪ ಇದೆ, ಹಾಗಾಗಿ ಡೈರೆಕ್ಟ್ ಆಗಿ ಹಂಗೆ ನಾನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾ ಇದ್ದೀನಿ. ನೋಡಿ, ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಕೋಬೇಕು. ಹಾಗೆ ರೌಂಡ್ ಶೇಪಲ್ಲಿ ನಾವು ಕಟ್ ಮಾಡ್ಕೋಬೇಕು. ಶೇಪು ನಮಗೆ ನೀಟಾಗಿ ಬರುತ್ತೆ ರೌಂಡ್ ಶೇಪು. ಈ ಥರ ಚಿಕ್ಕದಾಗಿ ನೀವು ಕಟ್ ಮಾಡ್ಕೊಳ್ಳಿ. ಇದಕ್ಕೆ ಬೇಕಾದರೆ ನೀವು ಪೈಪಿಂಗ್ ಬೇಕಾದರೂ ಮಾಡ್ಕೋಬೋದು. ನೋಡಿ, ಇದಕ್ಕೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಂತ ಇದ್ದೀನಿ, ಕಿನಾರಿ ಸ್ಟಿಚ್ ಅನ್ನ. ನೋಡಿ, ಈ ರೀತಿ ನಾವು ಅಪೋಸಿಟ್ ಇಟ್ಕೊಂಡೆ ಎರಡು ಪೀಸ್ ಅನ್ನು ನಾವು ರೆಡಿ ಮಾಡ್ಕೋಬೇಕು. ಹಂಗಾದ್ರೆ ನಿಮ್ಗೆ ರೈಟ್ ಟು ಲೆಫ್ಟ್ ಎಕ್ಸ್ಚೇಂಜ್ ಆಗಲ್ಲ. ನೋಡಿ ನೋಡಿ ಕರೆಕ್ಟಾಗಿ ನಮಗೆ ಇದ್ರ ಭದ್ರ ಬರ್ಬೇಕು ಎರಡು ಕೂಡ. ಸ್ಲೀವ್ ಆದ್ರೂ ಅಷ್ಟೇ, ಫ್ರಂಟ್ ಪಾರ್ಟ್ ಅಲ್ಲಿ ಎರಡೆರಡು ಪೀಸ್ ಏನಿದೆ ಎಲ್ಲವೂ ಕೂಡ ನಾವು ಇದೇ ರೀತಿಯನ್ನು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ತರ ರೌಂಡ್ ರೌಂಡ್ ಶೇಪು ಎಷ್ಟು ನೀಟಾಗಿ ಬಂದಿದೆ ಅಂತೇಳಿ. ಹಾಗೆ ಇದಕ್ಕೆ ಇವಾಗ ಲೈನಿಂಗಿಗೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಳ್ಳೋಣ. ನೋಡಿ, ಮೇನ್ ಫ್ಯಾಬ್ರಿಕ್ ಕಟ್ ಮಾಡ್ಕೋಬೇಕಾದ್ರೆ ನಾವು ನೀಟಾಗಿ ಕಟ್ ಮಾಡ್ಕೊಂಡಿರ್ಬೇಕು. ಒಂದು ಕಾಲು ಇಂಚು ಅಥವಾ ಒಂದು ಅರ್ಧ ಇಂಚು ಜಾಸ್ತಿ ಮಾತ್ರ ಬಿಟ್ಕೋಬೇಕು. ಹಾಗೆ ಇದಕ್ಕೆ ನಾವು ಬೆಲ್ಟ್ ಅನ್ನ ನೋಡಿ, ಕೂಳೆ ಬಟ್ಟೆ ಕಾಣ್ಲಿದ್ದಂಗೆ ನಾವು ಒಳಗಡೆ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ನೋಡೋಣ. ಇದರಲ್ಲಿ ಇದರಲ್ಲಿ ಅದೇ ರೀತಿ ನಾನು ಬೆಲ್ಟ್ ಅನ್ನ ಅಟ್ಯಾಚ್ ಮಾಡಿ ತೋರಿಸ್ತೀನಿ. ನೋಡಿ, ಇವಾಗ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಇದು ಸ್ಟಿಚಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ ರೀಸೆಂಟ್ ಆಗಿ, ಬೇಕಾದ್ರೆ ನೋಡ್ಬೋದು, ನನ್ನ ಚಾನಲ್ ಇದೆ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಆ ವಿಡಿಯೋದ ಲಿಂಕ್ ಅನ್ನ ಕೊಟ್ಟಿರ್ತೀನಿ.
ನೋಡಿ, ಇವಾಗ ನಾವು ಎರಡು ಪೀಸ್ನ ರೆಡಿ ಮಾಡ್ಕೊಂಡಿದೀವಿ. ಇವಾಗ ನಾವು ಡಾಟ್ ಅನ್ನ ಹಿಡಿಯೋಣ. ನೋಡಿ, ನಾವು ಏನು ಮಾರ್ಕಿಂಗ್ ಮಾಡ್ಕೊಂಡಿದೀವಿ ಆ ಪ್ಲೇಸ್ಗೆ ನಾವು ಡಾಟ್ ಅನ್ನ ಹಿಡಿಬೇಕು. ನೋಡಿ, ಹಾಗೆ ಇವಾಗ ಮೇನ್ ಡಾಟ್ ಕೂಡ ಹಿಡಿಯೋಣ. ನೋಡಿ, ಇವಾಗ ನಾವು ಡಾಟ್ ಹಿಡಿದಿದ್ದೀವಿ ಮೇನ್ ಡಾಟ್ ಅನ್ನ. ಇವಾಗ ಬಂದು ನೋಡಿ ಆರ್ಮೋಲ್ ಹತ್ರ ಡಾಟ್ ಅನ್ನ ಈ ರೀತಿ ನಾವು ಹಿಡಿಬೇಕು. ನೋಡಿ, ನಿಮ್ಗೆ ಈಸಿಯಾಗಿ ಸಿಗುತ್ತೆ. ಇವೆರಡು ಡಾಟ್ ಹಿಡಿದ ನಂತರ ನಮ್ಗೆ ಈಸಿಯಾಗಿ ಆ ಡಾಟ್ ಎಲ್ಲಿ ಹಿಡಿಬೇಕು ಅನ್ನೋದು ಈಸಿಯಾಗಿ ಸಿಗುತ್ತೆ. ಹಾಗೆ ನೋಡಿ, ನಾವು ಮಾರ್ಕ್ ಮಾಡ್ಕೊಂಡು ಕೂಡ ಅದೇ ಪಾಯಿಂಟ್ಗೆ ನಾವು ಮಾರ್ಕ್ ಮಾಡ್ಕೊಂಡಿದೀವಿ, ಅಲ್ಲೇ ಕೂಡ ಡಾಟು ಬರುತ್ತೆ. ನೀವು ಮಾರ್ಕಿಂಗ್ ಮಾಡೋದನ್ನ ನೋಡಿದ್ರೆ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ನೋಡಿ, ಈ ರೀತಿ ನಮಗೆ ಪಪ್ಪು ಕ್ರಿಯೇಟ್ ಆಗುತ್ತೆ. ಸ್ನೇಹಿತರೆ, ಇವಾಗ ಇದಕ್ಕೆ ನಾವು ಬೆಲ್ಟ್ ಅನ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಿಮಗೆ ಕೂಳೆ ಕಾಣಲಿದ್ದಂಗೆ ನಾನು ಬೆಲ್ಟ್ ಅನ್ನ ಅಟ್ಯಾಚ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ. ನೋಡಿ, ಇವಾಗ ನಾವು ಬೆಲ್ಟ್ ಅನ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಎರಡು ಪೀಸ್ ಅನ್ನ ಲೈನಿಂಗು ಹಾಗೆ ಎರಡು ಪೀಸ್ ಮೇನ್ ಫ್ಯಾಬ್ರಿಕ್ ನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೀವು ಮೊದಲಿಗೆ ಬಂದು ಎರಡಕ್ಕೂ ನೀವು ಮಾರ್ಕ್ ಮಾಡ್ಕೊಳ್ಳಿ. ಉಲ್ಟಾ ಸೀದಾ ನೋಡ್ಕೊಂಬಿಡಿ ಸ್ನೇಹಿತರೆ, ಗೊತ್ತಾಗುತ್ತೆ. ಇದ್ರಾಗ ಗೊತ್ತಾಗ್ಲಿಲ್ಲ ಅಂದ್ರೆ ನೀವು ಈಸಿಯಾಗಿ ಕೂಡ ಈ ರೀತಿ ಮಾರ್ಕ್ ಮಾಡ್ಕೋಬಹುದು. ನೋಡಿ, ಎರಡಕ್ಕೂ ನಾವು ಈ ರೀತಿ ಇಟ್ಕೊಳ್ಳೋಣ ಮೊದಲಿಗೆ. ನೋಡಿ, ಇಲ್ಲಿ ಒಂದು ಹಾಫ್ ಇಂಚ್ ಮಾರ್ಜಿನ್ ಬಿಟ್ಟಿರ್ತೀವಲ್ಲ, ಅದಕ್ಕೆ ನಾವು ಸ್ಟಿಚ್ ಬಿಟ್ಕೋಬೇಕು. ಅದಕ್ಕಿಂತ ಮುಂಚೆ ನೋಡಿ, ರೈಟು ಲೆಫ್ಟು ನಾವು ಕರೆಕ್ಟಾಗಿ ಇಟ್ಕೋಬೇಕು. ನೋಡಿ, ಈ ರೀತಿ ಕಾಣಬೇಕು. ಹಾಫ್ ಇಂಚ್ ಮಾರ್ಜಿನ್ ಬಿಟ್ಟಿದ್ದೀವಿ, ಅಷ್ಟಕ್ಕೆ ನಾವು ಒಂದು ಸ್ಟಿಚ್ ಅನ್ನ ಬೇಡ್ಕೋಬೇಕು. ಇದಕ್ಕೆ ಬೇಕಾದ್ರೆ ನೀವು ಲೈನಿಂಗ್ ಅನ್ನ ಬೇಕಾದ್ರೆ ಎರಡು ಪೀಸ್ ಬೇಕಾದ್ರೆ ಹಾಕ್ಬೋದು. ಬಟ್ಟೆ ಜಾಸ್ತಿ ಇತ್ತು ಅಂದ್ರೆ ಎರಡು ಪೀಸ್ ಬೇಕಾದ್ರೆ ಯೂಸ್ ಮಾಡ್ಬೋದು. ಎರಡು ಪೀಸ್ ಅಥವಾ ಮೂರು ಎರಡು ಪೀಸ್ ಯೂಸ್ ಮಾಡಿದ್ರೆ ಬ್ಲೌಸ್ದು ಫಿಟ್ಟಿಂಗು ಸಖತ್ತ ಬರುತ್ತೆ ಸ್ನೇಹಿತರೆ. ನಾನು ಅದು ಬಟ್ಟೆ ಕಡಿಮೆ ಇರೋದ್ರಿಂದ ಒಂದೇ ಪೀಸನ್ನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೋಡಿ, ಇದಕ್ಕೆ ಎರಡು ಪೀಸ್ ಬೇಕಾದ್ರೆ ನಾವು ಲೈನಿಂಗ್ ಅನ್ನ ಅಟ್ಯಾಚ್ ಮಾಡ್ಬೋದು. ನೋಡಿ, ಇನ್ನೊಂದು ಸ್ಟಿಚ್ ಅನ್ನ ಬಿಟ್ಕೊಂತ ಇದ್ದೀನಿ ಲೈನಿಂಗ್ ಮೇಲೆ. ನೋಡಿ, ಈ ರೀತಿ ನಾವು ಎರಡು ಕೂಡ ನಾವು ಈ ರೀತಿ ಇಟ್ಟರು ಕೂಡ ನಮಗೆ ಈ ತರ ಆಪೋಸಿಟ್ ಅಲ್ಲಿ ಬರಬೇಕು. ಇದಕ್ಕೆ ನೋಡಿ, ಈ ತರ ನಾವು ಗೀರ್ಕೊಂಡು ಬೇಕಾದ್ರೆ ನೀವು ಒಂದು ಕಚ್ಚಾ ಸ್ಟಿಚ್ ಅನ್ನು ಬಿಟ್ಕೊಳ್ಳಿ ಕೆಳಗಡೆಗೆ. ನಾನು ಹಂಗೆ ಡೈರೆಕ್ಟ್ ಆಗಿ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ನಾನು ಒಂದು ಸ್ಟಿಚ್ ಕೂಡ ಬಿಟ್ಕೊಂಡಿಲ್ಲ. ನೀವು ಕೆಳಗಡೆ ಒಂದು ರಫ್ ಸ್ಟಿಚ್ ಅನ್ನು ಬಿಟ್ಕೊಂಡ್ರೆ ಇದನ್ನ ಬೆಲ್ಟ್ ಅನ್ನ ಅಟ್ಯಾಚ್ ಮಾಡಿದ ನಂತರ ಅದನ್ನ ರಿಮೂವ್ ಮಾಡ್ಬೋದು. ನೋಡಿ, ಇದ್ರದ್ದು ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ, ದಯವಿಟ್ಟು ನೋಡಿ. ಹಾಗೆ ಇದ್ರದ್ದು ನೆಕ್ಸ್ಟ್ ವಿಡಿಯೋ ಬಂದು ಫುಲ್ಲು ಒಂದು ವಿಡಿಯೋ ಹಾಕ್ತೀನಿ ಸ್ನೇಹಿತರೆ, ಫುಲ್ blouse cutting ಹಾಗೆ ಒಂದು ಸ್ಟಿಚಿಂಗು ಫುಲ್ಲು ಒಂದು ಐವತ್ತು ನಿಮಿಷ ಇರುತ್ತೆ ಆ ವಿಡಿಯೋ. ನೀವು ಹೊಸಬರಾಗಿದ್ರೆ ದಯವಿಟ್ಟು ಒಂದು ಚಾನಲ್ಗೆ Subscribe ಮಾಡಿ. ನಿಮಗೆ ನೆಕ್ಸ್ಟ್ ಒಂದು ಇನ್ನು ನಾಳೆ ನಾಡ್ದ್ರಲ್ಲಿ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ.
ನೋಡಿ, ನಾವು ಇವಾಗ ರೆಡಿ ಮಾಡ್ಕೊಂಡಿದೀವಿ. ಇವಾಗ ಬಂದು ನೋಡಿ ಫ್ರಂಟ್ ಪಾರ್ಟಿಗೆ ನಾವು ಅಟ್ಯಾಚ್ ಮಾಡೋಣ. ನೋಡಿ, ಯಾವಾಗಲೂ ನಾವು ಮೇನ್ ಮೇಲ್ಗಡೆಯಿಂದನೇ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಇಟ್ಕೊಂಡು ಮೇನ್ ಫ್ಯಾಬ್ರಿಕ್ ಅಟ್ಯಾಚ್ ಮಾಡ್ಕೋಬೇಕು ಮೊದಲಿಗೆ. ನೋಡಿ, ಈ ತರ ಕಾಣ್ತಾ ಇದೆ. ಹಾಫ್ ಇಂಚ್ ಏನ್ ನಾವು ಮಾರ್ಜಿನ್ ಬಿಟ್ಟಿರ್ತೀವಿ, ಹಾಫ್ ಇಂಚ್ ಮಾತ್ರ ನಾವು ಅಲ್ಲಿ ಯೂಸ್ ಮಾಡ್ಕೋಬೇಕು ಸ್ಟಿಚಿಂಗಿಗೆ. ನೋಡಿ, ಇದನ್ನ ಡಾಟ್ ಹಿಡಿದೀವಲ್ಲ, ಅದನ್ನ ಫೋಲ್ಡ್ ಮಾಡ್ಬೇಕು ಈ ರೀತಿ. ನಮಗೆ ಫಿನಿಶಿಂಗ್ ನೀಟಾಗಿ ಬರುತ್ತೆ ಆ ಡಾಟ್, ಆ ಫೋಲ್ಡ್ ಎಲ್ಲ ಮಾಡಿದ್ರೆ. ಫೋಲ್ಡ್ ಮಾಡ್ಲಿಲ್ಲ ಅಂದ್ರೆ ಅಲ್ಲಿ ಇಲ್ಲಿ ಬಟ್ಟೆ ಹಿಡ್ಕೊಂಡಂಗೆ ಆಗ್ಬಿಡುತ್ತೆ. ನೋಡಿ, ಇವಾಗ ಒಂದು ಸ್ಟಿಚ್ ಅನ್ನ ಬಿಟ್ಕೊಂಡಿದ್ದೀನಿ. ಇದನ್ನ ಬೆಲ್ಟ್ ಅನ್ನ ಕೆಳಗಡೆ ಇಟ್ಟು ಮೇಲ್ಗಡೆ ನಾವು ಫ್ರಂಟ್ ಪಾರ್ಟ್ ಅನ್ನ ಇಟ್ಟು ಅಟ್ಯಾಚ್ ಮಾಡ್ಬೇಕು. ಬಟ್ ಯಾವಾಗಲೂ ನಮ್ಗೆ ಹುಕ್ಸ್ ಪಟ್ಟಿ ಏನ್ ಮಾಡ್ತೀವಲ್ಲ ಆ ಕಡೆಯಿಂದನೇ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಕೂಡ ಅಷ್ಟೇ ಡಾಟ್ ಅನ್ನ ಮಡ್ಚಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾವು ಮೇನ್ ಫ್ಯಾಬ್ರಿಕ್ ಅನ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀವಿ. ನೋಡಿ, ಲೈನಿಂಗ್ ಹಂಗೆ ಬಿಟ್ಕೊಂಡಿದ್ದೀವಿ. ನೋಡಿ, ಇದ್ರೊಳಗೆ ಇದನ್ನ ರೌಂಡ್ ಶೇಪ್ ಅಲ್ಲಿ ಕ್ಲೀನ್ ಆಗಿ ಮಡ್ಚ್ಕೊಂಬಿಡಿ. ನೋಡಿ, ಈ ರೀತಿ ನೀವು ಸಣ್ಣದಾಗಿ ಮಡ್ಚ್ಕೊಳ್ಳಿ. ನೋಡಿ, ನಮಗೆ ಕಾಣಿಸ್ತಾ ಇದೆ. ಇವೆರಡನ್ನೂ ಈ ರೀತಿ ಇಟ್ಟು ನಾವು ಒಂದು ಹೊಲಿಗೆಯನ್ನ ಬಿಟ್ಕೋಬೇಕು ಇದಕ್ಕೆ. ನೋಡಿ, ಕಾಣಿಸ್ತಾ ಇದೆ. ಕರೆಕ್ಟಾಗಿ ನಾವು ನೀಟಾಗಿ ಇಟ್ಕೊಂಡು ಹೊಲಿಗೆಯನ್ನ ಬಿಟ್ಕೋಬೇಕು. ಕೆಳಗಡೆದು ಮೇಲ್ಗಡೆದು ಕರೆಕ್ಟ್ ಆಗಿರ್ಬೇಕು. ಹೆಚ್ಚು ಕಡಿಮೆ ಇದ್ರೆ ಮತ್ತೆ ಬೆಲ್ಟು ರಿಂಕಲ್ಸ್ ಬಂದ್ಬಿಡುತ್ತೆ ಬೆಲ್ಟ್ ಅಲ್ಲಿ. ನೋಡಿ, ಇದನ್ನು ಕೂಡ ಅಷ್ಟೇ ಸೇಮು. ನೋಡಿ, ಈ ರೀತಿ ಅಟ್ಯಾಚ್ ಮಾಡ್ಕೊಂಡು ಇದನ್ನ ಕ್ಲೀನ್ ಆಗಿ ದುಂಡು ಸುತ್ಕೊಂಡು ಒಳಗಡೆ ಇಟ್ಟು ನೋಡಿ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಇದು ಕೂಡ ಅಷ್ಟೇ ಪರ್ಫೆಕ್ಟ್ ಆಗಿ ಬರುತ್ತೆ ಈ ರೀತಿ ಮಾಡೋದ್ರಿಂದ ನೀವು. ನೋಡಿ, ನಾವು ಇವಾಗ ಅದನ್ನ ಸ್ಟಿಚ್ ಅನ್ನ ಬಿಟ್ಕೊಂಡಿದೀವಿ. ಇದನ್ನ ರಿಮೂವ್ ಮಾಡೋಣ ಇವಾಗ. ನೋಡಿ, ಈ ತರ ಫೋಲ್ಡ್ ಮಾಡಿದೀವಲ್ಲ, ಇದನ್ನ ರಿಮೂವ್ ಮಾಡಿದ್ರೆ ನಮ್ಗೆ ಬೆಲ್ಟ್ ರೆಡಿ ಆಗಿದೆ ಅಂತ ಅರ್ಥ. ನೋಡಿ, ಈ ರೀತಿ ನಮ್ಗೆ ಬೆಲ್ಟ್ ರೆಡಿ ಆಗಿದೆ. ನೋಡಿ, ಇನ್ವಿಸಿಬಲ್ ಅಂದ್ರೆ ಆ ಕೂಳೆಯಲ್ಲಿ ಒಳಗಡೆನೂ ಕೂಡ ಕಾಣಲ್ಲ ನಿಮ್ಗೆ. ನೋಡಿ, ಈ ತರ ಹೊಲಿಯೋದು ಕಮ್ಮಿ, ಯಾಕಂದ್ರೆ ನಮ್ಮ ಹತ್ರ ಓರ್ಲಾಕ್ ಇದೆ, ಓರ್ಲಾಕ್ ಮಾಡ್ಬಿಡ್ತೀವಿ. ಓರ್ಲಾಕ್ ಇಲ್ದವ್ರು ಕೂಡ ಇಲ್ದವ್ರು ಈ ರೀತಿ ನೀವು ಸ್ಟಿಚ್ ಮಾಡಿ. ನೋಡಿ, ಇದಕ್ಕೆ ಒಂದು ಹೊಲಿಗೆ ಬಿಟ್ಕೊಂತ ಇದ್ದೀನಿ. ಎಕ್ಸ್ಟ್ರಾ ಇರೋದನ್ನ ನೀಟಾಗಿ ನಾವು ಕಟ್ ಮಾಡ್ಕೋಬೇಕು. ನೋಡಿ, ಇವಾಗ ಎರಡು ಕೂಡ ಕರೆಕ್ಟ್ ಆಗಿರ್ಬೇಕು. ಕರೆಕ್ಟ್ ಆಗಿದ್ರೆ ನಾವು ಕಟ್ ರೆಡಿ ಸ್ಟಿಚ್ ಮಾಡಿರೋದು ಕರೆಕ್ಟ್ ಆಗಿದೆ ಅಂತ ಅರ್ಥ ಅಲ್ಲಿಗೆ. ನೋಡಿ, ಈ ರೀತಿ ಇಟ್ಕೊಂಡಾಗ ನಮಗೆ ಕರೆಕ್ಟ್ ಬರ್ಬೇಕು. ನೋಡಿ, ಕರೆಕ್ಟ್ ಆಗಿದೆ, ಒಂದು ಸ್ವಲ್ಪನೂ ಕೂಡ ಹೆಚ್ಚು ಕಡಿಮೆ ಆಗಿಲ್ಲ. ಏನಾದ್ರೂ ಇದರಲ್ಲಿ ಒಂದ್ ಪೋರ್ಷನ್ ಒಂದ್ ಪಾರ್ಟ್ ಕಡಿಮೆ ಆಯ್ತು ಅಂದ್ರೆ ನೀವೇನೋ ಡಾಟ್ ಹಿಡಿದಿರ್ತೀವಿ ಸೆಂಟ್ರಲ್ಲಿ, ಆ ಡಾಟ್ ಅನ್ನ ನೀವು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಹಿಡಿಬೇಕು. ಅವಾಗ ಸರಿ ಮಾಡ್ಕೋಬಹುದು. ಇವಾಗಲೇ ಸರಿ ಮಾಡ್ಕೋಬೇಕು ಅದನ್ನ, ಆನಂತರ ಸರಿ ಮಾಡಕ್ಕಾಗಲ್ಲ. ನೋಡಿ, ಒಳಗಡೆ ಕೂಡ ನಮಗೆ ಇನ್ವಿಸಿಬಲ್ ಸ್ಟಿಚಿಂಗ್ ಆಗಿ ಕಾಣಿಸ್ತಾ ಇದೆ ಬೆಲ್ಟ್. ಇವಾಗ ಬಂದು ಅದಕ್ಕೆ ನಾವು ಉಕ್ಸ್ ಪಟ್ಟಿ ಮಾಡೋಣ. ನೋಡಿ, ಇದು ಉಕ್ಸ್ ಮನಿ ಮಾಡ್ಲಿಕ್ಕೆ ನಾನು ಮೇನ್ ಫ್ಯಾಬ್ರಿಕ್ ತಗೊಂತಾ ಇದ್ದೀನಿ, ಸೀರೆ ಬಟ್ಟೆನ.
ಹುಕ್ಸ್ ಪಟ್ಟಿ ಮಾಡಲಿಕ್ಕೆ ನಾನು ಲೈನಿಂಗ್ ಬಟ್ಟೆಯನ್ನು ತಗೊಂತಾ ಇದ್ದೀನಿ. ನೋಡಿ, ಈ ರೀತಿ ಅದನ್ನ ಎರಡು ಫೋಲ್ಡ್ ತಗೊಂತಾ ಇದ್ದೀನಿ. ಹುಕ್ಸ್ ಅನ್ನ ಅಟ್ಟೆ ಹಾಸ್ತೀವಲ್ಲ ಆ ಪಟ್ಟಿ ಮಾಡಲಿಕ್ಕೆ, ಹುಕ್ಸ್ ಪಟ್ಟಿ ಮಾಡಲಿಕ್ಕೆ, ಹುಕ್ಸ್ ಮನಿ ಮಾಡಲಿಕ್ಕೆ ನಾನು ಮೇನ್ ಫ್ಯಾಬ್ರಿಕ್ ಅನ್ನ ಯೂಸ್ ಮಾಡಿದ್ದೀನಿ. ಯಾಕಂದ್ರೆ ಇದು ಲೈನಿಂಗ್ ಅನ್ನ ಅಟ್ಯಾಚ್ ಮಾಡಬಾರ್ದು ಅದಕ್ಕೆ, ಇಲ್ಲಾಂದ್ರೆ ಹೆಮ್ಮಿಂಗಲ್ಲಿ ಕೂಡ ನೀವು ಹುಕ್ಸ್ ಮನಿ ಮಾಡಬಹುದು. ಬಟ್ ಅದಕ್ಕೆ ಮೇನ್ ಫ್ಯಾಬ್ರಿಕ್ ಹಚ್ಚಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ಇನ್ನೂ ಒಂದು ಸ್ಟಿಚ್ ಅನ್ನ ಬಿಟ್ಕೊಂತ ಇದ್ದೀನಿ. ನೋಡಿ, ಇದನ್ನ ಒಳಗಡೆಯಿಂದ ಅಟ್ಯಾಚ್ ಮಾಡ್ಕೋಬೇಕು ಹುಕ್ಸ್ ಮನಿ ಮಾಡ್ಲಿಕ್ಕೆ. ನೋಡಿ, ಈ ರೀತಿ ಇದನ್ನು ಕೂಡ ಡಬಲ್ ಫೋಲ್ಡ್ ಮಾಡಿದ್ದೀನಿ ನಾನು, ಇದನ್ನ ಸಿಂಗಲ್ ಫೋಲ್ಡ್ ಮಾಡಿಲ್ಲ. ಎರಡೂ ಪೀಸ್ನ ಕೂಡ ನೀವು ಡಬಲ್ ಫೋಲ್ಡ್ ಯೂಸ್ ಮಾಡಿ ಚೆನ್ನಾಗಿ ಬರುತ್ತೆ ಫಿನಿಶಿಂಗು. ನೋಡಿ, ಬೇಕಾದ್ರೆ ಇದನ್ನ ಇಲ್ಲಿ ನೀವು ಸ್ಟಿಚ್ ಬಿಟ್ಕೊಂಡು ಟರ್ನ್ ಮಾಡ್ಬೋದು, ಇಲ್ಲ ಅಂದ್ರೆ ಫೋಲ್ಡ್ ಮಾಡಿ ಹಂಗೆ ಬಿಟ್ಕೋಬೋದು. ಇವಾಗ ನೋಡಿ, ಇದನ್ನ ಮೇಲ್ಗಡೆಗೆ ಒಂದು ಸ್ಟಿಚ್ ಬಿಟ್ಕೊಂತ ಇದ್ದೀನಿ ಹುಕ್ಸ್ ಪಟ್ಟಿಗೆ. ನೋಡಿ, ಈ ರೀತಿ ನಾವು ಫೋಲ್ಡ್ ಮಾಡಿ ಇನ್ನೊಂದು ಸ್ಟಿಚ್ಚನ್ನು ಬಿಟ್ಕೊಳ್ಳೋಣ. ನೋಡಿ, ಫಿನಿಶಿಂಗು ತುಂಬ ನೀಟಾಗಿ ಬರುತ್ತೆ. ಹಾಗೆ ಸ್ನೇಹಿತರೆ, ಇದ್ರದ್ದು ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ ಇದೇ ಬ್ಲೌಸ್ದು. ನೋಡಿ, ಯಾವ ರೀತಿ ಬಂದಿದೆ ಫಿನಿಶಿಂಗ್ ನೀಟಾಗಿ, ಒಳಗಡೆ ಆಗಲಿ ಹೊರಗಡೆ ಆಗಲಿ. ಇವಾಗ ಇದನ್ನು ಕೂಡ ಅಷ್ಟೇ ಹುಕ್ಸ್ ಮನಿ ನೋಡಿ, ಈ ರೀತಿ ನಾವು ಓಪನ್ ಮಾಡಿದ್ರೆ ನಮಗೆ ನೀಟಾಗಿ ಬರುತ್ತೆ ನೋಡಿ ಫಿನಿಶಿಂಗು. ನೋಡಿ, ನಾನು ಇದರಲ್ಲೇ ಹುಕ್ಸ್ ಮನಿ ಮಾಡೋದ್ರಿಂದ ನಾನು ಹೆಮ್ಮಿಂಗಲ್ಲಿ ಮಾಡಲ್ಲ, ಹಾಗಾಗಿ ಇದನ್ನ ಫೋಲ್ಡ್ ಮಾಡ್ಕೊಂಡು ಒಂದು ಆ ಪಟ್ಟಿಯ ಸೆಂಟರ್ ಪ್ಲೇಸ್ಗೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಂತ ಇದ್ದೀನಿ. ನೋಡಿ, ಈ ತರ ರಫ್ ಮಾಡ್ಕೋಬೇಕು, ಎಂಡು ರಫ್ ಮಾಡ್ಕೋಬೇಕು ಕ್ಲೀನಾಗಿ. ನಾನು ಸೆಂಟರ್ಗೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಂತ ಇದ್ದೀನಿ. ನಾವು ಉಕ್ಸು ಮನಿ ಮಾಡ್ಲಿಕ್ಕೆ ಎಷ್ಟು ಬೇಕೋ ಅಷ್ಟಕ್ಕೆ ಬಿಟ್ಕೊಂಡು ನಾವು ಒಂದು ಸ್ಟಿಚ್ ಅನ್ನ ಬಿಟ್ಕೋಬೇಕು. ಇಲ್ಲಿ ಇಲ್ಲಿ ಕೂಡ ಅಷ್ಟೇ ನೋಡಿ, ರಫ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ನಾನು ಸ್ಟಾರ್ಟ್ ಮಾಡ್ತೀನಿ ಹುಕ್ಸ್ ಹುಕ್ಸ್ ಮನಿ ಮಾಡ್ಲಿಕ್ಕೆ. ನೋಡಿ, ಇದಕ್ಕೆ ಐದು ಹುಕ್ಸ್ ಮನಿ ಮಾಡ್ತೀನಿ. ನೋಡಿ, ಈ ರೀತಿ ನಾವು ಹುಕ್ಸ್ ಮನಿ ಕೂಡ ರೆಡಿ ಮಾಡಿದೀವಿ. ನೋಡಿ, ಫ್ರಂಟ್ ಫ್ರಂಟ್ ಪಾರ್ಟು ಕಂಪ್ಲೀಟ್ ಆಗಿ ರೆಡಿ ಆಗಿದೆ. ನೋಡಿ, ಈ ತರ. ನೋಡಿ, ಇವಾಗ ನಾವು ಸೈಡ್ ಡಾಟ್ ಅನ್ನ ಹಿಡಿದಿಲ್ಲ, ನಾವು ಬ್ಯಾಕ್ ಪಾರ್ಟ್ ಇದಕ್ಕೂ ಇವಾಗ ಕಂಪೇರ್ ಮಾಡಿ ಸೈಡ್ ಡಾಟ್ ಎಷ್ಟು ಬರುತ್ತೆ ಅಂತ ನೋಡ್ಕೊಂಡು ಸೈಡ್ ಡಾಟ್ ಅನ್ನ ಹಿಡಿಯೋಣ. ತುಂಬಾ ಜನ ನನಗೆ ಇದನ್ನೇ ಕೇಳ್ತಾ ಇರ್ತಾರೆ, ಸೈಡ್ ಫಿಟ್ಟಿಂಗ್ ನಮಗೆ ಕರೆಕ್ಟಾಗಿ ಬರಲ್ಲ, ಯಾವ ರೀತಿ ಫಿಟ್ ಮಾಡ್ಬೇಕು ಅನ್ನೋದನ್ನ. ಯಾಕಂದ್ರೆ ನೋಡಿ, ನಾವು ಡಾಟ್ ಒಂದಕ್ಕೆ ಬರುತ್ತೆ, ಒಂದಕ್ಕೆ ಬರಲ್ಲ. ಹಾಗಾಗಿ ನೋಡಿ, ಇದನ್ನ ಬ್ಯಾಕ್ ಪಾರ್ಟ್ ಕೂಡ ನಾನು ರೆಡಿ ಮಾಡಿದ್ದೀನಿ. ಈ ರೀತಿ ನಾನು ಸಿಂಪಲ್ ಆಗಿ ಇದನ್ನ ಅದ್ರದ್ದು ಕೂಡ ವಿಡಿಯೋ ಹಾಕಿದ್ದೀನಿ, ದಯವಿಟ್ಟು ನೋಡಿ. ಬೇಕಾದ್ರೆ ನೀವು ಸಿಂಪಲ್ ಆಗಿ ಮಾಡಿದ್ದೀನಿ ಅದನ್ನ ಬ್ಯಾಕ್ ನೆಕ್ ಅನ್ನ. ನೋಡಿ, ಎರಡು ಸೈಡ್ ಕೂಡ ಕರೆಕ್ಟ್ ಆಗಿದೆಯಲ್ಲ ಒಂದ್ಸರಿ ಒಂದ್ಸರಿ ನೋಡ್ಕೊಂಬಿಡಿ ಈ ರೀತಿ.
ನೋಡಿ, ಇಲ್ಲಿ ಏನಾದ್ರೂ ಕಡಿಮೆ ಇತ್ತು ಅಥವಾ ಡಾಟ್ ಬರಲ್ಲ ಅಂದ್ರೆ ಬರ ಹಿಡಿಲೇಬೇಡಿ ಸ್ನೇಹಿತರೆ. ಯಾಕಂದ್ರೆ ನೋಡಿ, ಇಲ್ಲಿ ಬೆಲ್ಟ್ ಕೆಳಗಡೆ ನಾವು ಕ್ರಾಸ್ ಅಲ್ಲಿ ಕಟ್ ಮಾಡಿರ್ತೀವಲ್ಲ, ಅವಾಗ ಡಾಟ್ ಬರಲ್ಲ. ಸ್ಟ್ರೈಟ್ ಆಗಿ ಕಟ್ ಮಾಡಿದ್ರೆ ಅಲ್ಲಿ ಒಂದು ಡಾಟ್ ಬರುತ್ತೆ. ಇದು ಕಟಿಂಗ್ ಅಲ್ಲಿ ಡಿಫರೆನ್ಸ್ ಆಗುತ್ತೆ, ಅಷ್ಟು ಬಿಟ್ರೆ ಏನು ಡಿಫರೆನ್ಸ್ ಇಲ್ಲ. ನೋಡಿ, ಕಟಿಂಗ್ ಅಲ್ಲಿ ಹೇಳಿರ್ತೀನಿ ನಾನು, ಬಂದ್ರೆ ಹಿಡೀರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ. ನೋಡಿ, ಇದು ಕೂಡ ಅಷ್ಟೇ, ಡಾಟು ಹಿಡಿಯೋ ಅವಶ್ಯಕತೆ ಏನಿಲ್ಲ ನಾವು, ಯಾಕಂದ್ರೆ ಅಲ್ಲಿ ಸೈಡ್ ಅಲ್ಲಿ ಕ್ರಾಸ್ ತಗೊಂಡಿದ್ದೀವಿ ನಾವು ಮೇನ್ ಪಾರ್ಟ್ ಅಲ್ಲಿ. ನೋಡಿ, ಈ ರೀತಿ ನಮಗೆ ಫ್ರಂಟ್ ಪಾರ್ಟ್ ನಾವು ಅಟ್ಯಾಚ್ ಮಾಡ್ಕೊಂಡಿದ್ವಿ. ಇದ್ರದ್ದು ಫುಲ್ ವಿಡಿಯೋ ಬೇಕಂದ್ರೆ ದಯವಿಟ್ಟು ನನ್ನ ಚಾನಲ್ಗೆ Subscribe ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋ ಮಾತ್ರ ಮರಿಬೇಡಿ. ನಿಮ್ಮ ಅನಿಸಿಕೆನ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ.